ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Durga Shakti nimma channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇಲ್ಲೊಂದು ವಿಡಿಯೋವನ್ನು ಮಾಡಿದ್ದೀನಿ. ಅದು hagalakayi palya. ಹಾಗಲಕಾಯಿ ಪಲ್ಯವನ್ನು ಕಹಿ ಇಲ್ಲದೇ ಸುಲಭವಾಗಿ ಮಾಡೋದು ಹೇಗೆ ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಇದು ನಾನು ನಮ್ಮ ಮನೆಯಲ್ಲಿ ಮಾಡುವಂಥದ್ದು. ಈ ರೀತಿಯಾಗಿ ಮಾಡಿದರೆ ತುಂಬ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ವಾರಕ್ಕೊಮ್ಮೆ ಆದರೂ ನಾವು ಹಾಗಲಕಾಯಿ ಪಲ್ಯವನ್ನು ತಿನ್ನೋದ್ರಿಂದ ಮಕ್ಕಳಿಗೆ ಜಂತು ಹುಳುಗಳು ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ದೊಡ್ಡವ್ರಿಗೂ ಸಹ ಜಂತು ಹುಳುಗಳು ಆಗ್ತವೆ. ಅದು ತಡೆಯೋದು ಹೇಗೆ ಅಂದರೆ, ನಾವು ಖಾರವನ್ನು ತಿನ್ನೋದ್ರಿಂದ ಅದು ಕಡಿಮೆ ಆಗುತ್ತೆ, ಜಂತು ಹುಳುಗಳು ಬೀಳೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವು ಹಾಗಲಕಾಯಿ ಪಲ್ಯವನ್ನು ವಾರದಲ್ಲಿ 2 ಸಾರಿ ತಿನ್ನೋದ್ರಿಂದ ಆ ಒಂದು ಸಮಸ್ಯೆ ದೂರ ಆಗುತ್ತೆ. ಹಾಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಒಂದು ಪಲ್ಯವನ್ನು ಮಾಡಿದ್ದೀನಿ. ನೋಡಿ, ಈ ರೀತಿ ಮೊದಲು ಸಣ್ಣದಾಗಿ ಹೆಚ್ಕೊಂಡು ಅದನ್ನು ನಾನು ಸ್ವಲ್ಪ ಡ್ರೈಯಲ್ಲೇ ಹುರ್ಕೋತೀನಿ. ಡ್ರೈಯಲ್ಲೇ ಹುರಿದಾದ್ಮೇಲೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಹುರಿತೀನಿ. ಏಕೆಂದರೆ ಸ್ವಲ್ಪ ಆಯಿಲನ್ನು ಹಾಕಿ ಹುರಿಯೋದ್ರಿಂದ ಅದು ಬಣ್ಣನೂ ಚೇಂಜ್ ಆಗುತ್ತೆ, ಚೆನ್ನಾಗೂ ಹುರಿಯುತ್ತೆ. ಅಂದರೆ ಚೆನ್ನಾಗಿ ಅದು ನಮಗೆ ಗೊತ್ತಾಗುತ್ತೆ, ಅದು ಕಲರ್ ಚೇಂಜ್ ಆಗುತ್ತೆ ನಾವು ಆಯಿಲ್ ಹಾಕಿ ಹುರಿಯೋದ್ರಿಂದ. ಈ ರೀತಿ ಹುರ್ಕೊಬೇಕು, ಚೆನ್ನಾಗಿ ಹುರ್ಕೋಬೇಕು, ಇಲ್ಲಾಂದರೆ ಹಸಿ ವಾಸನೆ ಥರ ಇರುತ್ತೆ. ಯಾಕಂದರೆ ಅದು ಕಸರೆ ಹೋಗಬೇಕು ಅಂದರೆ ನಾವು ಸ್ವಲ್ಪ ಆಯಿಲ್ ಹಾಕಿ ಹುರಿತೀವಿ, ಇಲ್ಲ ಅಂದರೆ ಅದು ಕಸರೆ ಅಷ್ಟು ಕಸರೆ ಇರುತ್ತೆ ಅಂತ ಹೇಳ್ತಾರೆ. ಹಸಿ ವಾಸನೆ ಇರುತ್ತೆ ಮತ್ತು ಕಸರೆ ಇರುತ್ತೆ ಅಂತ. ಯಾಕಂದರೆ ಕಹಿ ಅಂಶ ಇರೋದ್ರಿಂದ ಮಕ್ಕಳು ತಿನ್ನೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಹುರ್ಕೋಬೇಕು. ಈ ರೀತಿ ನೀಟಾಗಿ ಅದು, ಯಾಕಂದರೆ ತಳ ಹೊತ್ತಿದ್ರೆ ಅದು ಸೀದ್ಬಿಡುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಉರಿ ಕಮ್ಮಿ ಇಟ್ಟು ಈ ರೀತಿ ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಚೆನ್ನಾಗಿ ಉರಿತಾ ಇದೆ. ಈ ರೀತಿ ಹುರ್ಕೊಂಡಾದ್ಮೇಲೆ ನಾವು ಅದಕ್ಕೆ ಏನೇನು ಬೇಕು ಅದೆಲ್ಲವನ್ನು ನೋಡಿ, ಈಗ ಕಲರ್ ಸ್ವಲ್ಪ ಚೇಂಜ್ ಆಯಿತು. ಅದು ನೋಡಿ, ಈ ಥರ ಸ್ವಲ್ಪ ಗೋಲ್ಡನ್ ಕಲರ್ಗೆ ಟರ್ನ್ ಆಗುತ್ತೆ. ಆ ಥರ ಆದಮೇಲೆ ನಾವು ಅದನ್ನೊಂದು ಬಾಣಲಿ ತಕ್ಕೊಂಡು ಅದು ಬೇರೆ ಒಗ್ಗರಣೆಯನ್ನು ಹಾಕ್ಕೋಬೇಕು. ಅದಕ್ಕೆ ನಾನು ಆಲ್ರೆಡಿ ಇವಾಗ ಹೆಚ್ಚಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಏನೇನು ಬೇಕೋ ಆ ಎಲ್ಲ ಪದಾರ್ಥವನ್ನು, ಏನಿಲ್ಲ, ನಾರ್ಮಲಾಗಿ ನಾನು ಮನೇಲಿ ಏನಿದೆಯೋ ಅದನ್ನೇ ಹಾಕಿ ಒಗ್ಗರಣೆಯನ್ನು ಮಾಡ್ಕೋಬೇಕು. ಏನು ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲ್ಲವೂ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿವಾಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇಷ್ಟನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. ಈಗ ಇದು ಚೆನ್ನಾಗಿ ಹುರಿಬೇಕು. ಇದು ಹುರಿದಾದ್ಮೇಲೆ ಇದನ್ನು ಸೈಡಿಗೆ ಎತ್ತಿಟ್ಕೊತೀನಿ. ಇವಾಗ ಇದು ಆಲ್ರೆಡಿ ಇವಾಗ ಚೆನ್ನಾಗಿ ಹುರಿದಿದೆ. ಹಾಗಾಗಿ ಇದನ್ನು ಎತ್ತಿ ಸೈಡಲ್ಲಿ ಇಟ್ಕೊಂಡು ಇವಾಗ ಒಂದು ಬಾಣಲಿ ಇಟ್ಕೊತೀನಿ. ಇಲ್ಲಿ ಆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಅದು ಸ್ವಲ್ಪ ಎಣ್ಣೆ ಕಾದ್ಮೇಲೆ ಅದಕ್ಕೆ ನಾನು ಸಾಸಿವೆ, ಸ್ವಲ್ಪ ಜೀರಿಗೆ, ಅದು ಸ್ವಲ್ಪ ಚಟಪಟ ಅಂತ ಸಿಡಿಬೇಕು ನೋಡಿ. ಚಟಪಟ ಸಿಡಿದ್ಮೇಲೆ ಸ್ವಲ್ಪ ಕಡಲೆಬೇಳೆನ ಹಾಕಿ ಅದು ಸ್ವಲ್ಪ ಕೆಂಪತ್ತಿದ ಮೇಲೆ ಅದಕ್ಕೊಂದು ಸ್ವಲ್ಪ ಒಂದೆರಡು ಎಲೆ ಕರಿಬೇವು, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲವನ್ನು ಹಾಕಬೇಕು. ಇದೆಲ್ಲವನ್ನು ಹಾಕಿ ಅದು ಸ್ವಲ್ಪ ಮಾಗಬೇಕು. ಅದು ಸ್ವಲ್ಪ ಮಾಗಕ್ಕೆ ಬಿಡೋಣ. ಅದು ಮಾಗಕ್ಕೆ ಬಿಟ್ಟಾದಮೇಲೆ ನೋಡಿ, ಈ ರೀತಿ ಇಷ್ಟೇ ಪದಾರ್ಥ ಹಾಕಿದರೆ ಸಾಕು, ತುಂಬಾ ಚೆನ್ನಾಗಿ ಆಗುತ್ತೆ. ನಾವು ನಾರ್ಮಲಾಗಿ ಒಗ್ಗರಣೆ ಹೇಗೆ ಹಾಕ್ಕೊತೀವೋ ಆ ರೀತಿ ಹಾಕ್ಕೊಳ್ಳೋದು. ಇಲ್ಲದೆ ಇರೋದನ್ನೆಲ್ಲ ತಂದು ಹಾಕಿ ಮಾಡೋಂಥದ್ದು ಏನೂ ಇಲ್ಲ. ನಮ್ಮ ಮನೇಲಿ ಇರುವಂಥದ್ದನ್ನೇ ಬಳಸ್ಕೊಂಡು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ hagalakayi palya ಅಂತ ನಾನಿಲ್ಲಿ ತೋರಿಸ್ಕೊಡ್ತಾ ಇರೋದು. ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದುವರಿಸ್ತಾ ಇದ್ದೀನಿ. ಒಗ್ಗರಣೆಗೆ ನಾವೀಗ ಈ ಒಂದು ಸ್ವಲ್ಪ ಲೈಟಾಗಿ ಅದು ಬ್ರೌನ್ ಕಲರ್ ಆದಮೇಲೆ ನಾವು ಅದಕ್ಕೆ ಈ ಹಾಗಲಕಾಯಿಯನ್ನು ಹಾಕ್ಕೋಬೇಕು. ಈ ಹಾಗಲಕಾಯಿ ಹಾಕಿ ನೀಟಾಗಿ ಅದು ನೋಡಿ ಈ ಥರ ಮಗುಚ್ಬೇಕು. ನೀಟಾಗಿ ಮಗುಚ್ಕಿದ್ರೆ ಅದೆಲ್ಲನೂ ಆ ಏನು ಒಗ್ಗರಣೆಗೆಲ್ಲ ಹತ್ಕೊಳ್ಳುತ್ತೆ. ಅದಾದಮೇಲೆ ಸ್ವಲ್ಪ ಸಾಂಬಾರು ಪುಡಿಯನ್ನು ಹಾಕಿದ್ದೀನಿ. ಸಾಂಬಾರು ಪುಡಿ ಮತ್ತು ಗುರಾಳ್ ಪುಡಿ, ಹಾಗೆ ಒಂದು ಸ್ವಲ್ಪ ಹಿಟ್ಟನ್ನು ಸಹ ಆ್ಯಡ್ ಮಾಡ್ಬೋದು. ಸ್ವಲ್ಪ ತಿಕ್ನೆಸ್ ಬರಲಿ ಅಂತ ನಾನು ಹಿಟ್ಟನ್ನು ಆ್ಯಡ್ ಮಾಡ್ತೀನಿ ಇದಕ್ಕೆ. ಹಿಟ್ಟು ಹಾಕೋದ್ರಿಂದ ರುಚಿನೂ ಚೇಂಜ್ ಆಗುತ್ತೆ. ಹಾಗೆ ಗುರಾಳ್ ಪುಡಿಯನ್ನು ಹಾಕೋದ್ರಿಂದ ಆ ಫ್ಲೇವರ್ ಚೇಂಜ್ ಆಗುತ್ತೆ, ಆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಗುರಾಳ್ ಪುಡಿಯನ್ನು ಹಾಕಿದ್ದೀನಿ ಇದಕ್ಕೆ. ಸ್ವಲ್ಪ ಅರಿಶಿನವನ್ನು ಹಾಕಬೇಕು, ಕಸರೆ ಹೋಗುತ್ತೆ ಅಂತ ಒಂದು ಉದ್ದೇಶದಿಂದ ಎಲ್ಲವನ್ನು ಹಾಕಿ ನೀಟಾಗಿ ಮತ್ತೆ ಮಗುಚ್ಬೇಕು ಅದನ್ನು. ಮತ್ತೆ ಮಗುಚಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಜಾಸ್ತಿ ಇದ್ದರೆ ಮಾತ್ರ ತಿನ್ನೋದಕ್ಕಾಗಲ್ಲ, ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಬೆಲ್ಲವನ್ನು ಸಹ ಹಾಕಬೇಕು, ಕಸರೆ ಹೋಗುತ್ತೆ. ಬೆಲ್ಲ ಇಲ್ಲ ಅಥವಾ ಸಕ್ಕರೆಯನ್ನು ಸಹ ಆ್ಯಡ್ ಮಾಡ್ಬೋದು. ನಾನು ಅದೆಲ್ಲವನ್ನು ಹಾಕಿ ಅದಾದಮೇಲೆ ಸ್ವಲ್ಪ ನೀರನ್ನು ಹಾಕಿನಿ. ನಾನು ಡ್ರೈ ರೋಸ್ಟ್ ಮಾಡ್ತಾಯಿಲ್ಲ, ಅನ್ನಕ್ಕೆ ಮತ್ತು ಚಪಾತಿಗೆ ಎರಡಕ್ಕೂ ಆಗಲಿ ಅಂತ ಹೇಳಿ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ನೀರನ್ನು ಹಾಕಿದ್ದೀನಿ. ನನಗೆ ಯಾವ ಹದದಲ್ಲಿ ಬೇಕೋ ಆ ಹದಕ್ಕೆ ನೀರನ್ನು ಹಾಕಿ, ನಿಮಗೆ ಯಾವ ಹದ ಬೇಕೋ ಆ ಹದಕ್ಕೆ ನೀರನ್ನು ಹಾಕಿ. ನನಗೆ ಇವಾಗ ಸ್ವಲ್ಪ ಅನ್ನಕ್ಕೂ ಬೇಕು, ಅದಕ್ಕೆ ನಾನು ಸ್ವಲ್ಪ ನೀರನ್ನು ನನಗೆ ಎಷ್ಟು ಹದದಲ್ಲಿ ಬೇಕೋ ಅಷ್ಟು ಹದದಲ್ಲಿ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ನಾನು ಎಳ್ಳು ಮತ್ತು ಕೊಬ್ಬರಿ ಮತ್ತು ಬೆಲ್ಲವನ್ನು ಮಿಕ್ಸ್ ಮಾಡಿರೋಂಥ ಪೌಡ್ರಿತ್ತು, ಆ ಪೌಡ್ರನ್ನು ಸಹ ಹಾಕಿದ್ದೀನಿ. ಹಾಗಲಕಾಯಿ ಪಲ್ಯಗೆ ಅದೊಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗಾಗಿ ಈ ರೀತಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಚೆನ್ನಾಗಿ ಕುದ್ರೆ ಆಯಿತು, ಪಲ್ಯ ರೆಡಿ ಆದಂಗೆ. ಬೇಗ ಮಾಡಿಬಿಡ್ಬೋದು, ಟೈಮು ಜಾಸ್ತಿ ತೊಗೊಳ್ಳಲ್ಲ, ಹಾಗೆ ರುಚಿನೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗಾಗಿ ಪ್ರತಿಯೊಬ್ಬರು ಮಾಡಿಕೊಳ್ಳಿ. ಹಾಗೆ ಹೇಗಿದೆ ನೀವು ಮಾಡಿದ ಮೇಲೆ ನನಗೂ ಸಹ ತಿಳಿಸಿ ಹೇಗಿದೆ ಅಂತ. ಹಾಗೆ ನನ್ನ ಚಾನಲನ್ನು ನೀವು ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ತಿಳಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ. ನನ್ನ ಚಾನಲನ್ನು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ರುಚಿಯಾದ ಪಲ್ಯದ ಜೊತೆ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.